ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, PM Vishwakarma ಯೋಜನೆಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದಾರೋ ಅವರು ನನಗೆ ಮೆಸೇಜ್ ಮಾಡಿದ್ದೀರ, ಮ್ಯಾಮ್ ನಮ್ಗೆ ಕಾಲ್ ಬಂದಿಲ್ಲ, ಕಾಲ್ ಬಂದಿಲ್ಲ. ಓಕೆ, 1000 ಮೆಸೇಜ್ ಬಂದಿದೆ, ಮ್ಯಾಮ್ ನಮಗೆ ಕಾಲ್ ಬಂದಿಲ್ಲ, ಏನು ಮಾಡಬೇಕು ಅಂತ. ಸೊ ನೀವು ಕಾಲ್ ಬಂದಿಲ್ಲ ಅಂದರೆ PM Vishwakarma ಯೋಜನೆಯ ವೆಬ್ಸೈಟಿಗೆ ಹೋಗಿ ಅಲ್ಲಿ ಏನು ಮಾಡಬೇಕು, ಲಾಗಿನ್ ಅಂತ ಹೇಳಿ, ಓಕೆ, ಲಾಗಿನ್ ಅಂತ ಹೇಳಿ ಇದನ್ನು ಕೊಡಬೇಕು. ಓಕೆ, ಲಾಗಿನ್ ಅಂತ ಕೊಟ್ಟಾಗ ಎಂಟರ್ your mobile number ಅಂತ ಬರುತ್ತೆ. ಸೊ ಅಲ್ಲಿ ನೀವೇನು ಮಾಡಬೇಕು ಅಂದರೆ ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕು. ಓಕೆ, ನಾನು ನೋಡಿ ಈಗ ಮೊಬೈಲ್ ನಂಬರನ್ನು ಎಂಟರ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವು ಕೂಡ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕು. ಅದಾದಮೇಲೆ ಕ್ಯಾಪ್ಚ್ ಅಂತ ಇರುತ್ತೆ, ಆ ಕ್ಯಾಪ್ಚನ್ನು ಕರೆಕ್ಟಾಗಿ ಹೊಡಿಬೇಕು. ಅಲ್ಲಿ ಬಿಗ್ ಯಾವುದು, ಸ್ಮಾಲ್ ಯಾವುದು, ಓಕೆ, ಎಲ್ಲದನ್ನು ಕೂಡ ಕರೆಕ್ಟಾಗಿ ನೀವು ಟೈಪ್ ಮಾಡಲಿಲ್ಲ ಅಂದರೆ ಅದು ರೆಡ್ ಮಾರ್ಕ್ ಏನು ತೋರಿಸ್ತಿದ್ದೀನೋ ಅದು ರಾಂಗ್ ಅಂತ ಅರ್ಥ. ಹಾಗಾಗಿ ಆ ಕ್ಯಾಪ್ಚನ್ನ ಹೊಡೆದ್ರೆ ನಿಮಗೆ ಲಾಗಿನ್ ಆಗೋಕ್ಕಾಗೋದೇ ಇಲ್ಲ. ಓಕೆನಾ? ಸೊ ನೀವು ಏನೇ ಅದನ್ನು ಮತ್ತೆ ನೋಡಿ, ಡಿಕ್ಷನರಿಯಲ್ಲಿ ತೆಗೆದ್ರೂ ಕೂಡ ಈ ರೀತಿ ಬರ್ತಾ ಇರುತ್ತೆ. ಹಾಗಾಗಿ ಮತ್ತೆ ನೀವು ಕರೆಕ್ಟಾಗಿರೋ ಕ್ಯಾಪ್ಚನ್ನ ಹೊಡಿಬೇಕು. ನಾವು ಲಾಗಿನ್ ಅಂತ ಕೊಟ್ಟರು ಕೂಡ ಅದು ಕರೆಕ್ಟಾಗಿರೋ ಕ್ಯಾಪ್ಚನ್ನ ನೀವು ಟೈಪ್ ಮಾಡಿ ಅಂತಲೇ ಬರುತ್ತೆ. ಸೊ ಹಾಗಾಗಿ ನೀವು ಕರೆಕ್ಟಾಗಿರೋ ಕ್ಯಾಪ್ಚನ್ನ ಟೈಪ್ ಮಾಡಬೇಕು. ಮತ್ತೆ ಹೋಗಿ ಲಾಗಿನ್ ಅಂತ ಕೊಡಬೇಕು. ಲಾಗಿನ್ ಅಂತ ಕೊಟ್ಟಾಗ ಈ ರೀತಿ ಮತ್ತೆ ಮೊಬೈಲ್ ನಂಬರ್ ಮತ್ತು ಕ್ಯಾಪ್ಚನ್ನ ಕೇಳುತ್ತೆ. ಸೊ ನೀವು ಕ್ಯಾಪ್ಚನ್ನ ಕರೆಕ್ಟಾಗಿ ಹೊಡಿಬೇಕು. ಇಲ್ಲಿ ನೋಡಿ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಕೆಲವೊಬ್ಬರಿಗೆ 1 ಲಕ್ಷ ಲೋನ್ ಕೂಡ ಏನಾಗಿದೆ ಅಂದರೆ ಸ್ಯಾಂಕ್ಷನ್ ಆಗಿದೆ. ಸೊ 1 ಲಕ್ಷ ಲೋನ್ ಕೂಡ ಸ್ಯಾಂಕ್ಷನ್ ಆಗಿದೆ ಅಂಥವ್ನಿಗೆ ಭರ್ಜರಿ ಲಕ್ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಆಗುತ್ತೆ. ಓಕೆ, ವೆಯ್ಟ್ ಮಾಡಬೇಕು. ಓಕೆ, ಈ ರೀತಿ ಚೆಕ್ ಮಾಡಿಕೊಂಡಾಗ ನಿಮ್ಮ ಅಪ್ಲಿಕೇಶನ್ ಎಲ್ಲಿದೆ, ಓಕೆ, ನಿಮ್ಮ ಅಪ್ಲಿಕೇಶನ್ ಇನ್ನೂ ಪ್ರೋಸೆಸ್ ಆಗೋಕ್ಕೆ ಎಷ್ಟು ಡೇಸ್ ಬೇಕು, ಆಮೇಲೆ ಎಷ್ಟು ಡೇಸು ಅನ್ನೋದಕ್ಕಿಂತ ಇನ್ನು ಯಾವ ಸ್ಟೇಜಲ್ಲಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಅದನ್ನೆಲ್ಲ ನೀವು ಈ ರೀತಿ ಚೆಕ್ ಮಾಡ್ಕೋಬೋದು. ಓಕೆನಾ? ಇನ್ನು PM Vishwakarma ಯೋಜನೆಯಲ್ಲಿ ಲೋನ್ ಸ್ಯಾಂಕ್ಷನ್ ಆದವ್ರಿಗೆ ಏನಾಗುತ್ತೆ ಅಂದರೆ 18 ತಿಂಗಳು ಟೈಮ್ ಇರುತ್ತೆ. ಬರೀ 50 ಪೈಸೆ ಬಡ್ಡಿ ಇರುತ್ತೆ, 5% ಬಡ್ಡಿ ಇರುತ್ತೆ. ಅದನ್ನು ಆರಾಮಾಗಿ ನೀವು ತೀರ್ಸ್ಕೊಳ್ತಾ ಹೋಗ್ಬೋದು. ಓಕೆ, ಅದನ್ನೇನಾದರೂ ಮಂತ್ಲಿ ಮಂತ್ಲಿ ಕಟ್ಟಿದರೆ ನಿಮಗೆ 3 ವರ್ಷ ಟೈಮ್ ಇರುತ್ತೆ. ಆ 3 ವರ್ಷದಲ್ಲಿ 5 ವರ್ಷ ಟೈಮ್ ಇರುತ್ತೆ. ಓಕೆನಾ? ಇದು ಅಪ್ಲಿಕೇಶನ್ ಎಲ್ಲ ಪ್ರೋಸೆಸ್ ಆಗೋಕ್ಕೆ ನಿಮಗೆ ಅಮೌಂಟ್ ಬಂದಿಲ್ಲ ಅಂದರೂ 5 ವರ್ಷ ಟೈಮ್ ಇರುತ್ತೆ. ಅದು ಅಮೌಂಟನ್ನು ನೀವು ಪೇ ಮಾಡೋಕ್ಕೆ ಏನಾಗುತ್ತೆ ಅಂದರೆ 3 ವರ್ಷ ಟೈಮ್ ಇರುತ್ತೆ. ಓಕೆನಾ? ಆ 3 ವರ್ಷದಲ್ಲಿ ನೀವೇನು ಮಾಡ್ಬೋದಪ್ಪ ಅಂದರೆ ನೀವು ಅಮೌಂಟನ್ನು ತೀರಿಸ್ಬೋದು. ಓಕೆನಾ? ಇದು 1 ಲಕ್ಷಕ್ಕೆ 1 ವರ್ಷದ 18 ತಿಂಗಳು. ಓಕೆ, 18 ತಿಂಗಳು ಇರುತ್ತೆ. ಸೊ 18 ತಿಂಗಳಲ್ಲಿ ನೀವು ಅಮೌಂಟನ್ನು ತೀರಿಸ್ಬೇಕು. 18 ತಿಂಗಳಾದ ನಂತರ ನೀವು ಮತ್ತೆ 3 ಲಕ್ಷಕ್ಕೆ ಲೋನಿಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. 3 ಲಕ್ಷಕ್ಕೆ ಮತ್ತೆ ನಿಮಗೆ ಟೈಮನ್ನು ಎಕ್ಸ್ಟೆಂಡ್ ಮಾಡ್ತಾರೆ. ಆ ಟೈಮಲ್ಲಿ ನೀವು ಅಮೌಂಟ್ ಕಟ್ಟಬೇಕು. ಕೆಲವೊಂದು ಸಲ ಮೋದಿ ಸರ್ಕಾರ ಬಂದಿರೋದ್ರಿಂದ ಕೆಲವೊಬ್ರು ಏನು ಹೇಳ್ತಿದ್ದಾರೆ ಅಂದರೆ ಅಮೌಂಟ್ ಕೂಡ ಏನು 1 ಲಕ್ಷ ಅಮೌಂಟ್ ತೊಗೊತಿದ್ದೀರಾ, ಅದು ಕೂಡ ನಿಮಗೆ ಹೆಣ್ಮಕ್ಳಾಗಿರೋದ್ರಿಂದ. ಓಕೆ, ಈ PM Vishwakarma ಯೋಜನೆಗೆ ಯಾರೆಲ್ಲ ಟೈಲರಿಂಗ್ ಅಪ್ಲಿಕೇಶನ್ ಹಾಕಿದ್ರೆ ಅವ್ರಿಗೆ ಅಮೌಂಟ್ ಹಾಕಿ PM amount ಕೂಡ ಏನಾಗುತ್ತೆ, ಮನ್ನಾ ಆಗುತ್ತೆ. ಸಾಲ ಹೆಂಗೆ ರೈತರ ಸಾಲ ಹೆಂಗೆ ಮನ್ನಾ ಆಗುತ್ತೋ ಹಂಗೆ ಅವ್ರದ್ದು ಕೂಡ ಮನ್ನಾ ಆಗುತ್ತೆ ಅಂತ ಹೇಳ್ತಿದ್ದಾರೆ. ವೆಯ್ಟ್ ಮಾಡಿ ನೋಡಬೇಕು. ಓಕೆನಾ? ವೆಯ್ಟ್ ಮಾಡಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಈ ರೀತಿ ಲಾಗಿನ್ ಆದಾಗ ಏನಾಗುತ್ತೆ ಅಂದರೆ, ಲಾಗಿನ್ ಆದಾಗ ಒಂದು OTP ಬರುತ್ತೆ. ಈ OTPನ ನೀವೇನು ಮಾಡಬೇಕಂದ್ರೆ ಪ್ರೆಸ್ ಮಾಡಬೇಕು. ಓಕೆ, OTP ನೀವು ಯಾವುದು ಆಧಾರ್ ಕಾರ್ಡಲ್ಲಿ ನಂಬರ್ ಇರುತ್ತೋ ಅದೇ ನಂಬರ್ನ ಕೊಡಬೇಕು. ಓಕೆ, ಲಾಗಿನ್ ಆಗೋಕ್ಕೆ ಅದೇ ನಂಬರ್ನ ಕೊಡಬೇಕು. ಅದು ಬಿಟ್ಟರೆ ಬೇರೆ ನಂಬರ್ ಕೊಟ್ಟರೆ ನೀವು ಲಾಗಿನ್ ಆಗಕ್ಕೆ ಸಾಧ್ಯನೇ ಇಲ್ಲ. ಓಕೆನಾ ಫ್ರೆಂಡ್ಸ್? ಈ ಆಧಾರ್ ಕಾರ್ಡಲ್ಲಿ ನೀವು ಆಧಾರ್ ಕಾರ್ಡಲ್ಲಿ ಏನಿರುತ್ತೋ ಪ್ರತಿಯೊಂದರಲ್ಲೂ ಕೂಡ ಅದನ್ನೇ ಇರಬೇಕು, ಒಂದು ಇನ್ಶಿಯಲಿಂದ ಹಿಡಿದು ಎಲ್ಲದೂ ಕೂಡ. ಓಕೆ, ಆವಾಗ ಏನಾಗುತ್ತೆ, ಈಗ ಲಾಗಿನ್ ಆದಮೇಲೆ ಒನ್ ಟೈಮ್ ಪಾಸ್ವರ್ಡ್ ಬರುತ್ತೆ. ಆ ಪಾಸ್ವರ್ಡನ್ನು ನೀವು ನೋಡಿ MSMEDS. Okay, ಆ ವೆಬ್ಸೈಟಿಂದ ಒಂದು ಪಾಸ್ವರ್ಡ್ ಬರುತ್ತೆ 08130. ಈ ಪಾಸ್ವರ್ಡನ್ನು ನೀವು ಸ್ಮಾಲ್ ಇಂಡಸ್ಟ್ರೀಸ್ ಡೆವಲಪ್ಮೆಂಟ್ ಬ್ಯಾಂಕ್ ಅಂತಲೇ ಬರುತ್ತೆ. ಈ ಪಾಸ್ವರ್ಡನ್ನು ಟೈಪ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆದಾಗ ನಿಮ್ಮದು ಸ್ಟೇಜ್ 1 ಮತ್ತು ಸ್ಟೇಜ್ 2 ಅಂತ ಇದೆ ನೋಡಿ. ಸೊ ಅಷ್ಟೇ ನಿಮ್ಮದು ಅಪ್ಲಿಕೇಶನ್ ಇದಾಗಿರೋದು. ಸ್ಟೇಜ್ 1 ಮತ್ತು ಸ್ಟೇಜ್ 2 ಏನಿದೆನೋ ಅಷ್ಟೇ ನಿಮ್ಮದು ಇನ್ನು ಅಪ್ಲಿಕೇಶನ್ ಇದಾಗಿರೋದು, ಮೂವ್ ಆಗಿರೋದು. ಇನ್ನು ಸ್ಟೇಜ್ 3ನೂ ಕೂಡ ಅಪ್ಲಿಕೇಶನ್ ಮೂವ್ ಆಗೋಕ್ಕೆ ಟೈಮ್ ಬೇಕು. ನೋಡಿ, 15,000 ಕಿಟ್ಟನ್ನು ಕೊಡ್ತೀನಿ ಮತ್ತು ಸ್ಮಾಲ್ ಟ್ರೈನಿಂಗ್ ಇರುತ್ತೆ ಅಂತ ಹೇಳಿದ್ದಾರೆ. ನಿಮ್ದು ಏನಾದರೂ ಅಪ್ಲಿಕೇಶನ್ ಏನಾದರೂ ಇದಾಗಿ ತಪ್ಪಾಗಿದ್ದರೆ ಎಡಿಟ್ your application ಅಂತ ಹೇಳಿ ಅಲ್ಲಿ ಅಪ್ಲಿಕೇಶನ್ನ ಮತ್ತೆ ರೀಟೈಪ್ ಕೂಡ ಮಾಡ್ಬೋದು. ಓಕೆನಾ? ಇಲ್ಲಿ ನೋಡಿ, ನೀವು ಫಸ್ಟ್ ಸ್ಟೇಜ್ 1 ಮತ್ತು ಸ್ಟೇಜ್ 2, ಇವು ಸ್ಟೇಜ್ 1 ಮತ್ತು ಸ್ಟೇಜ್ 2 ಏನಾಗಿದೆ, ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಇನ್ನು ಸ್ಟೇಜ್ 3 ಇದೆ. ಸ್ಟೇಜ್ 3 ಕಂಪ್ಲೀಟ್ ಆದರೆ ನಿಮಗೆ ಟ್ರೈನಿಂಗ್ ಕರೀತಾರೆ. ಟ್ರೈನಿಂಗ್ ಆದಮೇಲೆ ನಿಮಗೆ ಟ್ರೈನಿಂಗ್ಗೆ ಬಂದು ಅವ್ರು ಏನು ಮಾಡ್ತಾರೆ, ಬ್ಯಾಂಕ್ನವ್ರು ಬರ್ತಾರೆ. ಬ್ಯಾಂಕ್ನವ್ರು ಬಂದು ನಿಮ್ಮ ಮನೆ ಹತ್ರ ವೆರಿಫಿಕೇಷನ್ ಮಾಡ್ಕೊತ ಹೋಗ್ತಾರೆ. ಓಕೆ, ಇವ್ರದ್ದು ಹೌದೋ ಇಲ್ವೋ, ಕರೆಕ್ಟ್ ಇದೆಯಾ ಇಲ್ಲ ಇನ್ಫಾರ್ಮೇಷನು, ಮತ್ತು ಇವ್ರದ್ದು ಏನಿದೆ, ಯಾವ ರೀತಿ ಟೈಲರಿಂಗ್ ಮಿಷಿನ್ ಆಗಿರೋದು ಬೇರೆ, ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಅದಾದಮೇಲೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಲೋನ್ ಸ್ಯಾಂಕ್ಷನ್ ಆದಮೇಲೆ ಏನಾಗುತ್ತೆ ಅಂದರೆ, ನಿಮಗೆ ಬ್ಯಾಂಕಿಂದನೇ ನಿಮಗೆ ಕರೆದು ಲೋನನ್ನು ಕೊಡ್ತಾರೆ. ಬ್ಯಾಂಕಿಂದ ಇವತ್ತಿನ ದಿನ ಬರ್ತೀನಿ ಅಂತಲೂ ಕೂಡ ಕಾಲ್ ಮಾಡ್ತಾರೆ. ಅಷ್ಟೊತ್ತಿಗೆ ನೀವು ಅರೇಂಜ್ ಮಾಡ್ಕೋಬೋದು ಟೈಲರಿಂಗ್ ಮಿಷಿನ್. ಇಲ್ಲ ಅಂದರೆ ಟೈಲರಿಂಗ್ ಮಿಷಿನ್ ಇಲ್ಲ ಅಂದರೂ ಕೂಡ ನೀವು ಅವ್ರು ಬರೋ ಅಷ್ಟೊತ್ತಿಗೆ ಒಂದು ಟೈಲರಿಂಗ್ ಮಿಷಿನ್ ಜೋಡಿಸ್ಕೊಂಡು, ಇಲ್ಲ ನಾವು ಮನೆಯಲ್ಲೇ ಈ ರೀತಿ ಸ್ಟಿಚ್ ಮಾಡ್ತಾಯಿದ್ದೀವಿ, ಹೊಲಿತಾ ಇದ್ದೀವಿ ಅಂತ ಅದನ್ನು ಕೂಡ ತೋರಿಸ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.